ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರೆಲ್ಲರೂ? ನಾನಿಲ್ಲಿ ನಮ್ಮ ಭಾವನ ಮನೆಯ grhapravesha ಇತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದೆ. ಇದು ವಾಸ್ತು ಪೂಜೆ ಇದು. ತುಂಬ ಜೋರು ಮಳೆ ಬರ್ತಾ ಇತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದೆ ಅಷ್ಟೇ. ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಅಷ್ಟು ಜೋರು ಮಳೆ ಬರ್ತಾ ಇತ್ತು. ಸ್ವಲ್ಪ ಸ್ವಲ್ಪ ಮಾಡಿದೆ ಅಷ್ಟೇ.
ಕ್ಷೇತ್ರಪಾಲಾಯ ಸ್ವಾಹ ಗೋಕ್ಷೇತ್ರಪಾಲಾಯ
ಪೂಜೆ ಆಗ್ತಾ ಇದೆ ಹೊರಗಡೆ. ಜೋರು ಮಳೆ ಬರ್ತಾ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಸ್ವಲ್ಪ ಅಂದರೆ ಸ್ವಲ್ಪ, ಇಲ್ಲದಿದ್ದರೆ ದೀಪ ಆರಿ ಹೋಗ್ತಾ ಇತ್ತು.
ಚಿತ್ನ ದೋಷನ್ನ ಪರಿಮಾರ್ಜನೆಗೋಸ್ಕರವಾದ ಇಂದ್ರಾದಿ ಲೋಕಪಾಲಕರ್ನಕ್ಲೆ ಮಾತ ಬಲಿದಾನ ಅರ್ಪಣೆ ಮಲ್ಪೊಂದು ಆ ಮಲ್ಪುನಂಚಿತ್ತಿನ ಬಲಿದಾನನ ಮಾತ ಬಲಿದೇವೆರ್ನಕ್ಲು ಸಂತೋಷ ಸ್ವೀಕಾರ ಮಲ್ತೊಂದು ಅಕ್ಲು ನಮತ್ತೆ ರಕ್ಷೆ ಆದ್ ನಿತ್ಯ ನಿರಂತರವಾದ ಇಪ್ಪೊಡು.
ಪೂಜೆ ವಿಡಿಯೋ ಮಾಡೋದು ಕಡಿಮೆ ನಾನು, ಆದರೆ ಸ್ವಲ್ಪ ಸ್ವಲ್ಪ ಮಾಡಿದ್ದೇನೆ ಇದು ಇದರಲ್ಲಿ ಕಡಿಮೆ ನಾನು ಮಾಡೋದೇ ಇಲ್ಲ.
ಎಲ್ಲದ ದಿನ ಅಪನಂಚಿತ್ನ ಒಂಜಿ ಪ್ರವೇಶ ಲಗ್ನದ ಮುಹೂರ್ತನ ಸುಮುಹೂರ್ತ ಮಲ್ತು ಕೊರ್ದು ಲಗ್ನನ ಸುಲಗ್ನತೆ ಮಲ್ತು ಕೊರ್ದು ದುಂಬಗನಕ್ಲು ಮಾತೆರ್ಲ ಇಲ್ಲಲೆ ಸುಖ ಶಾಂತಿ ನೆಮ್ಮದಿಯ ಜೀವನ ಮಲ್ತೊಂದು ಪೋಪುನಂಚಿತ್ತಿನ ಸರ್ವ ಸೌಭಾಗ್ಯನ ಆ ಬಲಿದೇವೆರ್ನಕ್ಲ ಅನುಗ್ರಹನ ಮಲ್ಪೊಡು ಬಂದು ಪ್ರಾರ್ಥನೆ ಮಲ್ಪುನ.
ಇವಾಗ ಸ್ವಲ್ಪ ಬಿಟ್ಟಿದೆ ಮಳೆ. ಹಾಗೆಯೇ ನಾನು ಪೂಜೆ ಎಲ್ಲ ಆದ ನಂತರ ಮನೆ ಒಳಗಡೆ ಎಲ್ಲ ಸ್ವಲ್ಪ ವೀಡಿಯೋ ಮಾಡಿದೆ.
ಬಲಿದೇವತಾಭ್ಯೋ ನಮಃ. ಮನಸೋದಿಷ್ಟ ಪ್ರಾ
ಆವಾಗ ಎಲ್ಲ ತೆಗೆದಿದ್ರು, ಹೋಮದ ಇದೆಲ್ಲ ತೆಗೆದಿದ್ರು. ನಾನು ಅದೇ ಪೂಜೆ ಮಾಡುವಾಗ ಕಡಿಮೆ ವೀಡಿಯೋ ಮಾಡೋದು, ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿದೆ. ಇದು ಪೂಜೆ ಆದ ನಂತರ ನಾನು ಇದೆಲ್ಲ ವೀಡಿಯೋ ಸ್ವಲ್ಪ ಮಾಡ್ತಾ ಇದ್ದೇನೆ, ಮನೆ ತೋರಿಸ್ತಾ ಇದ್ದೇನೆ ಅಷ್ಟೇ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದು. ಹೊರಗಡೆ ತುಂಬ ಜೋರು ಮಳೆ ಬರ್ತಾ ಇತ್ತು. ಹೋಮಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಅಲ್ಲೆಲ್ಲ ಜಗಲಿಯಲ್ಲಿ ಇಟ್ಟಿದ್ದಾರೆ. ಹಾಗೆಯೇ ಪೂಜೆಗೆಲ್ಲ ಹೂವೆಲ್ಲ ಇಲ್ಲೇ ಇಟ್ಟು ಬಿಟ್ಟಿದ್ದಾರೆ. ಮನೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಎಲ್ಲ ತೆಗೆದಾಗಿತ್ತು, ಆ ನಂತರ ನಾನು ವಿಡಿಯೋ ಮಾಡಿದ್ದು.
ಅಸ್ಮಿನ್ ಮಂಡಲ ಮಧ್ಯೆ ಓಂ ಮಹಾಗಣಪತಿಂ ತ್ವಾ ಮಹಾಗಣಪತಿಂ ತ್ವಾ ಮಹಾಗಣಪತಿಂ ಭೂರ್ಭುವಸ್ಸ ಮಹಾಗಣಪತಿಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಹಾಗೆಯೇ ಇಲ್ಲಿ ಮರುದಿನ ಬೆಳಿಗ್ಗೆ ಹೊಸ್ತಿಲು ಪೂಜೆ, ಸೇರಕ್ಕಿ ಹೊತ್ತು ಒಳಗೆ ಹೋಗುದು.
ಮಹಾಗಣೇಶ್ವರಾಯ ನಮಃ.
ಅಲ್ಲಿ ಕೂಡ ಹಾಗೆ ನನಗೆ ಮಳೆ ಬರುವಾಗ ಅಲ್ಲಿ ಇಕ್ಕಟ್ಟಾಗಿತ್ತು, ಕೆಳಗಡೆ ನಿಂತು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ.
ಧ್ಯಾಯಾಮಿ ಧ್ಯಾನಂ ದ್ರವಯಾಮಿ ಆವಾಹಯಾಮಿ ಆವಾಹನಂ ದ್ರವಯಾಮಿ ಆಸనం ದ್ರವಯಾಮಿ ಸ್ಥಾನಂ ದ್ರವಯಾಮಿ ಪಾದಾರವಿಂದಯೋಃ ಪಾದಪದ್ಮಾರ್ಘ್ಯಂ ದ್ರವಯಾಮಿ ಅರ್ಘ್ಯಂ ಅರ್ಘ್ಯಂ ದ್ರವಯಾಮಿ ಆಚಮನೀಯಂ ದ್ರವಯಾಮಿ ಸ್ನಾನಂ ದ್ರವಯಾಮಿ ಅಕ್ಷತಂ ದ್ರವಯಾಮಿ ಆಭರಣಾನ್ ದ್ರವಯಾಮಿ ಗಂಧಂ ದ್ರವಯಾಮಿ ಅಕ್ಷತಾನ್ ದ್ರವಯಾಮಿ ಪುಷ್ಪಾನ್ ದ್ರವಯಾಮಿ.
ಆದರೂ ಸ್ವಲ್ಪ ಸ್ವಲ್ಪ ಮಾಡಿದೆ ವಿಡಿಯೋ. ಅದೇ ನಾನು ಹೇಳಿದ ಹಾಗೆ ಪೂಜೆ ವಿಡಿಯೋ ಎಲ್ಲ ಕಡಿಮೆ ಮಾಡೋದು ನಾನು, ಅಲ್ಪ ಸ್ವಲ್ಪ ಮಾಡಿದೆ ಅಷ್ಟೇ. ಅದು ಸೇರೋದು ಒಳಗೆ ಹೋಗುದು ಅದು ಸರಿಯಾಗಿ ಆಗಲಿಲ್ಲ.
ಶ್ರೀ ಮಹಾಗಣೇಶ್ವರಾಯ ನಮಃ.
ಅಂದರೆ ಕೆಳಗೆ ನಿಂತು ನಾನು ಅಲ್ಲಿ ವಿಡಿಯೋ ಅದು ಸರಿ ಕಾಣಲಿಲ್ಲ.
ಮಂಗಳ
ಹಾಗಾಗಿ ಅವರು ನನ್ನ ಅಕ್ಕ ಒಳಗೆ ಹೋದ ನಂತರ ಅದು ಇದಾಯಿತು. ಹಾಗಾಗಿ ನೋಡಿ, ತೊಟ್ಟಿಲಲ್ಲಿ ಮಗುವನ್ನು ಮಲಗಿಸ್ತಾ ಇದ್ದಾರೆ. ಚಿಕ್ಕ ಮಗು ಇತ್ತಲ್ಲ, ಹಾಗಾಗಿ ಮಗುವನ್ನು ತೊಟ್ಟಿಲಲ್ಲಿ ಮಲಗಿಸಿ ಒಳಗೆ ಕೊಂಡೋಗ್ತಾ ಇದ್ದಾರೆ. ತೊಟ್ಟಿಲಲ್ಲಿ ಮಗು ಮಗು ತೊಟ್ಟಿಲು ಮಗು ಅಂತ ಹೇಳ್ತಾರೆ. ಇದೆಲ್ಲ grhapravesha ಆಗುವಾಗ ಇದು ಕೊಂಡೋಗುವಂಥದ್ದು. ಹಾಗಾಗಿ ಎಲ್ಲ ವಸ್ತುಗಳನ್ನೆಲ್ಲ, ಮನೆಗೆ ಬೇಕಾಗುವಂಥ ವಸ್ತುಗಳನ್ನೆಲ್ಲ ಒಳಗೆ ಕೊಂಡೋಗುವಂಥದ್ದು. ನೋಡಿ, ಮಗುವನ್ನು ಕೊಂಡೋಗ್ತಾ ಇದ್ದಾರೆ ಇವಾಗ. ನೋಡಿ, ತೊಟ್ಟಿಲು ಮಗು ಅಂತ ಹೇಳ್ತಾರೆ. ಸೇರಕ್ಕಿ ಇದು. ನೋಡಿ, ಮಗು ಅದಕ್ಕೆ ಏನೋ ಇದಾಗಿದೆ, ಹಾಗೆ ಹಾಲು ಹೋಗ್ತಾ ಇದೆ ನೋಡಿ. ಹೊಸ ಮನೆಯಲ್ಲಿ ಹಾಲು ಹೋಗ್ತದೆ. ಪೂಜೆ ಕೂಡ ಅಷ್ಟೇ, ನಾನು ಸ್ವಲ್ಪ ಸ್ವಲ್ಪ ಮಾಡಿದಷ್ಟೇ.
ಗಣಪತಿಯಾವಾಹನಾಖ್ಯಂ ಭೂಃ ಮಹಾಗಣಪತಿ
ಓಕೆ, ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.